Hi, welcome to my YouTube channel. ನಾನು ನಿಮ್ಮ Maheshraj and Pradeep Raj. So ಒಂದು ಒಳ್ಳೆ ಲ್ಯಾಂಡು, ಟೋಟಲಿ ಐದು ಎಕರೆ ಬರುತ್ತೆ ಲ್ಯಾಂಡ್. ಇದು ಗುಂಡ್ಲುಪೇಟೆ ತಾಲೂಕಲ್ಲಿ ಬರುತ್ತೆ. ಒಳ್ಳೆ ಲ್ಯಾಂಡು, ಸಖತ್ತಾಗಿದೆ ಲ್ಯಾಂಡ್ ಮಾತ್ರ. But cheap and best, cheap, very low price land. ಅಕ್ಕಪಕ್ಕ ತೋಟ ಇದೆ, ಮಧ್ಯೆ ಈ ಜಮೀನಿದೆ. ಸೊ ಈಗ ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇರೋ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. My humble request, please. ಹೊಸ ಹೊಸ ಸೈಟು, ಹೊಸ ಹೊಸ ಲ್ಯಾಂಡು, ಹೊಸ ಹೊಸ ತೋಟ, ಹೊಸ ಹೊಸ ಹೌಸು ಎಲ್ಲ ತೊಗೊಂಬರ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, please, my humble request. So ಒಳ್ಳೆ ಚೆನ್ನಾಗಿದೆ ಲ್ಯಾಂಡು. ಅಂದರೆ ಏನೂ ಬೆಲೆ ಬೆಳೀತಾ ಇಲ್ಲ. ಫಸ್ಟ್ ಆಫ್ ಆಲ್ ಹೇಳ್ಬಿಡ್ತೀನಿ, ಟೋಟಲ್ ಐದು ಎಕರೆ ಲ್ಯಾಂಡು, ತುಂಬ ಚೆನ್ನಾಗಿದೆ ಲ್ಯಾಂಡು. ತಾರ್ ರೋಡಿಂದ ನಿಮಗೆ ಮೈನ್ ಗೌರ್ಮೆಂಟ್ ರಸ್ತೆನೇ ಇದೆ. ತಾರ್ ರೋಡಿಂದ ನಿಮಗೆ ಒಂದು ಕಿಲೋಮೀಟ್ರ್ ಆಗುತ್ತೆ ಲ್ಯಾಂಡ್ಗೆ, ಓಕೆನಾ? ಗುಂಡ್ಲುಪೇಟೆಯಿಂದ ನಿಮಗೆ ಹತ್ತು ಕಿಲೋಮೀಟ್ರ್ ಆಗುತ್ತೆ, ಹತ್ತರಿಂದ ಹನ್ನೊಂದು ಹನ್ನೆರಡು ಕಿಲೋಮೀಟ್ರ್ ಆಗುತ್ತೆ. ಗುಂಡ್ಲುಪೇಟೆಯಿಂದ ಹನ್ನೆರಡು ಕಿಲೋಮೀಟರು, ತಾರ್ ರೋಡಿಂದ ಒಂದು ಕಿಲೋಮೀಟರು. ಅಕ್ಕಪಕ್ಕ ಊರಿದೆ, ಲ್ಯಾಂಡ್ ಚೆನ್ನಾಗಿದೆ. ಸೊ ಎಷ್ಟು ರೈಟು ಏನು ಎಲ್ಲ ಡೀಟೇಲ್ಸ್ ಕೊಡ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕೊನೆ ತನಕ ವೀಡಿಯೋ ನೋಡಿ, ಓಕೆನಾ? ಲ್ಯಾಂಡ್ ತೋರಿಸ್ತೀನಿ, ಬರ್ತಾಯಿದೆ. ಸೊ ಲ್ಯಾಂಡ್ ತುಂಬ ಚೆನ್ನಾಗಿದೆ. ಸೊ ಬರೀ ಲೋ ಪ್ರೈಸು. ಎಷ್ಟು ಲೋ ಅಂದರೆ ನೀವು ಆಲ್ರೆಡಿ ನೋಡಿರಬೇಕು ಡಿಸ್ಕ್ರಿಪ್ಷನ್ನಲ್ಲಿ ಎಷ್ಟು ಕಮ್ಮಿಗೆ ಹಾಕಿದೆ ಅಂತ. ಈ ಕಮ್ಮಿ ಪ್ರೈಸ್ಗೆ ಯಾರು ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಅದು ಬೋರು ಒಂದು ಇನ್ನೂರೈವತ್ತು ಮುನ್ನೂರು ಅಡಿಗೆಲ್ಲ ನೀರು ಬರುತ್ತೆ. ಇಂಥ ಲ್ಯಾಂಡನ್ನ ಯಾರು ಕೊಡೋಕ್ಕೆ ಚಾನ್ಸೇ ಇಲ್ಲ. ನಾನು ಚಾಲೆಂಜ್ ಮಾಡ್ತೀನಿ ಯೂಟ್ಯೂಬರ್ಸ್ಗಳಿಗೆ. ಇದೇ land, totally five acres land. ನಿಮಗೆ ಬಂಡೀಪುರ ಟು ಗುಂಡ್ಲುಪೇಟೆ ರೋಡದ್ದು ಎಂಟ್ರೆನ್ಸ್ ಇದೆ. ಇಲ್ಲ ಬೇಡ ಅಂದರೆ ಗುಂಡ್ಲುಪೇಟೆ ಟು ಬೊಮ್ಮಲಾಪುರದಿಂದ ಬಾಚಳ್ಳಿ ಅಂತ ಬರುತ್ತೆ, ಅಲ್ಲೂ ಇದೆ, ಅಲ್ಲೂ ಎಂಟ್ರೆನ್ಸ್ ಇದೆ. ಎರಡು ಕಡೆಯೂ ಲ್ಯಾಂಡ್ಗೆ ಎಂಟ್ರೆನ್ಸ್ ಇದೆ. ಪಕ್ಕ ಊರು ಪಕ್ಕ ಒಂದು ಕಿಲೋಮೀಟ್ರ್ ಊರಿದೆ, ಉಲ್ಲಾಪುರ ಅಂತ ಒಂದು ಊರು ಬರುತ್ತೆ, ಅಲ್ಲಿದೆ ಲ್ಯಾಂಡ್ ಇದು. ಟೋಟಲಿ ಫೈವ್ ಏಕರ್ಸ್ ಲ್ಯಾಂಡು ಈ ಥರ ಇದೆ. ರೋಡು ಮಡ್ ರೋಡು, ತಾರ್ ರೋಡು ಇಲ್ಲ ಇದಕ್ಕೆ. ಇಷ್ಟು ಕಡಿಮೆ ತಾರ್ ರೋಡು ಸಿಗುತ್ತಾ? <laughs> ಓಕೆನಾ? ಮಡ್ ರೋಡು, ಮಡ್ ರೋಡು ಒಂದು ಕಿಲೋಮೀಟ್ರ್ ಮಡ್ ರೋಡು, ಓಕೆನಾ? ಲ್ಯಾಂಡ್ ಏನೂ ಕ್ಲೀನ್ ಮಾಡಿಸಲ್ಲ, ಈ ಥರ ಹಿಂಗೆ ಈ ಥರ ಪ್ಲೈನಾಗಿದೆ. ರೆಸಾರ್ಟು, ಹೋಮ್ ಸ್ಟೇ ಆ್ಯಂಡ್ ಅಗ್ರಿಕಲ್ಚರ್ಗೆ ಒಳ್ಳೆ ಸೂಟಬಲ್ ಪ್ರೈಸು, ಸೂಟಬಲ್ ಲ್ಯಾಂಡ್. ನೀವೇ ನೋಡ್ತಾ ಇದ್ದೀರಲ್ಲ, ನೋಡಿ, ಲೈವಾಗಿ ನೋಡ್ತಾ ಇದ್ದೀರ. ಇದೇ ಲ್ಯಾಂಡು, ಟೋಟಲಿ ಫೈವ್ ಏಕರ್ಸ್ ಬರುತ್ತೆ ಲ್ಯಾಂಡ್.
ಸುತ್ತಲೂ ಫೆನ್ಸ್ ಹಾಕ್ಸ್ಕೊಡ್ತಾರೆ. ಏನಾದರೂ ನೀವು ರೈಟ್ ತೀರ್ಮಾನ ಆದರೆ ಸುತ್ತಲೂ ಫೆನ್ಸ್ ಹಾಕ್ಸಿ, ಅಳತೆ ಮಾಡಿಸಿ, ರೋಡ್ಗೆ ಎಷ್ಟು ಬೇಕು ಅಷ್ಟು ಬಿಟ್ಬಿಟ್ಟು, ಇನ್ನು ಮಿಕ್ಕದ ಅಕ್ಕಪಕ್ಕ ಎಷ್ಟು ಬೇಕಷ್ಟು ಬಿಟ್ಬಿಟ್ಟು ಅಳತೆ ಮಾಡಿಸಿ ಕೊಡ್ತಾರೆ. ತುಂಬ ಚೆನ್ನಾಗಿದೆ ಲ್ಯಾಂಡು. ಗುಂಡ್ಲುಪೇಟೆಯಿಂದ ಹನ್ನೆರಡು ಕಿಲೋಮೀಟರು, ತಾರ್ ರೋಡಿಂದ ಒಂದು ಕಿಲೋಮೀಟರು, ಊರಿಂದ ಒಂದು ಕಿಲೋಮೀಟರು, ಓಕೆನಾ? ಮೈಸೂರಿಗೆ ಅರವತ್ತು ಎಪ್ಪತ್ತು ಕಿಲೋಮೀಟ್ರು ಮೈಸೂರಿಗೆ. ಅಕ್ಕಪಕ್ಕನೂ ಬೋರ್ ಹಾಕಿದ್ರೆ ನೀರು ಬರುತ್ತೆ. ಹೋಮ್ ಸ್ಟೇ, ರೆಸಾರ್ಟ್ ಆ್ಯಂಡ್ ಅಗ್ರಿಕಲ್ಚರ್ಗೆ ಬೆಸ್ಟ್ ಜಾಗ ಅಂತ ಹೇಳ್ತೀನಿ. ಯಾರು ವ್ಯೂ ಕೇಳ್ತಾರಲ್ಲ, ಹಾಗೆ ಕಾಡತ್ರ ಬೇಕು ಅಂತ ಹೇಳ್ತಾರಲ್ಲ, ಇಲ್ಲಿಂದ ಬಂಡೀಪುರ ಹದಿನೈದು ಕಿಲೋಮೀಟರ್ ಅಷ್ಟೇ. ಬಂಡೀಪುರದಿಂದ ಹದಿನೈದು ಕಿಲೋಮೀಟರು. ತುಂಬ ಚೆನ್ನಾಗಿದೆ ಲ್ಯಾಂಡು. ನೋಡಿ, ನೀವೇ ನೋಡ್ತಾ ಇದ್ದೀರಾ. ರೆಡ್ಡು ಮಣ್ಣು, ಆಮೇಲೆ ರೆಡ್ ಮಣ್ಣಿದೆ. ರೆಡ್ ಮಣ್ಣು ನಿಮ್ಗೆ ಎಲ್ಲೂ ಸಿಗೋಲ್ಲ ಇಷ್ಟು ಕಮ್ಮಿ ರೇಟ್ಗೆ. ರೆಡ್ ಮಣ್ಣು ಮತ್ತು ಜಂಗಲ್ ಟ್ರೀ, ಅಂದರೆ ಕಾಡು ಮರ ಇದೆ ಮಧ್ಯದಲ್ಲಿ. ನೋಡಿ ನೋಡಿ ನೀವೇ ನೋಡ್ತಾ ಇರಲ್ಲ ವಿಡಿಯೋನ, ತುಂಬ ಚೆನ್ನಾಗಿದೆ. ನಿಮಗೆ ಪ್ರೈಸ್ ಬಂದು ಒಂದು ಎಕರೆ ಹದಿನಾರು ಲಕ್ಷ, ಹದಿನಾರು ಲಕ್ಷ ಹೇಳ್ತಾರೆ. ಒಂದು ಹದಿನೈದು, ಹದಿನೈದುವರೆ, ಸಾರಿ ಹದಿನೈದು, ಹದಿನೈದುವರೆ ಅಥವಾ ಹದಿನಾಲ್ಕುವರೆಗೆ ಆಗ್ಬೋದು ಒಂದು ಎಕರೆ ನಿಮಗೆ. ತುಂಬ ಚೆನ್ನಾಗಿದೆ ಲ್ಯಾಂಡ್. ನೋಡಿ, ಅಕ್ಕಪಕ್ಕ ತೋಟನೂ ಇದೆ, ಕಾಣ್ತಿಲ್ಲ ಅಷ್ಟೇ. ಇದೇ ಲ್ಯಾಂಡ್. ಲ್ಯಾಂಡ್ ತುಂಬ ಚೆನ್ನಾಗಿದೆಯಲ್ಲ. ರೆಡ್ ಮಣ್ಣು, ಬಂಡೆಗಳಿಲ್ಲ, ಫುಲ್ಲು ಉಳಿಸಿದ್ರೆ ನಿಮಗೆ ಫುಲ್ಲು ರೆಡ್ ಮಣ್ಣು. ಈ ಥರ ಡೆಡ್ಡು ಮತ್ತು ರೆಡ್ಡು ಸಣ್ಣ ಸಣ್ಣ ಕಲ್ಲು ಮಿಕ್ಸಿದರೆ ನೀರಾವರಿ ಜಮೀನು ಅಂತಲೇ ಅರ್ಥ ಇದಕ್ಕೆ. ನೋಡಿ, ರೆಡ್ ಸಾಯಿಲ್ ಎಲ್ಲಿ ಸಿಗುತ್ತೆ? ಇದು ಕ್ಲೀನ್ ಮಾಡಿಸಿ ಫೆನ್ಸ್ ಹಾಕ್ಸಿದ್ರೆ ಅದ್ಧೂರಿಯಾಗಿ ಒಂದು ಎಕರೆ ಮೂ ಇಪ್ಪತ್ತೈದು ಲಕ್ಷಕ್ಕೆ ಹೋಗುತ್ತೆ, ಕಣ್ಣು ಮುಚ್ಕೊಂಡು ಹೋಗುತ್ತೆ. ಅಕ್ಕಪಕ್ಕ ಎಲ್ಲ ಮೂವತ್ತು ಲಕ್ಷ ನಡೀತಾಯಿದೆ ಎಕರೆ, ಅಂದರೆ ತೋಟಗಳು ಮತ್ತು ಡ್ರೈ ಲ್ಯಾಂಡ್ಗಳು. ಬಟ್ ಇದು ಕ್ಲೀನ್ ಮಾಡಿಸಿರೋ ಜಂಗಲ್ ಹಂಗೆ ಬಿಟ್ಟಿದ್ದಾರೆ. ಒಂದು ಅವ್ರ ಅಪ್ಪನ ಕಾಲ ಮಾಡೋಕ್ಕಾಗಿಲ್ಲ ಅಂದ್ರೆ ಮಕ್ಕಳ ಕಾಲು ಮಾಡೋಕ್ಕಾಗಿಲ್ಲ, ಹಂಗೆ ಬಿಟ್ಟಿದ್ದಾರೆ, ಕೊಟ್ಬಿಡ್ತಾ ಇದ್ದಾರೆ. ಸೊ ಹಂಗಾಗಿ ಒಂದು ಎಕರೆ ಹದಿನೈದು ಲಕ್ಷ ಫೈನಲ್ ಆಗ್ಬೋದು, ಇಲ್ಲ ಹದಿನಾಲ್ಕುವರೆಗೆ ಆಗ್ಬೋದು ಫೈನಲ್. ನೀವೇ ನೋಡಿ, ಮಡ್ ರೋಡು ಒಂದು ಕಿಲೋಮೀಟರು, ತಾರ್ ರೋಡು, ತಾರ್ ರೋಡಿಂದ ಮಡ್ ರೋಡ್ ಒಂದು ಕಿಲೋಮೀಟರ್. ಊರಿಂದ ಉಲ್ಲಾಪುರ ಅಂತ ಬರುತ್ತೆ, ಗುಂಡ್ಲುಪೇಟೆ ತಾಲೂಕು ಉಲ್ಲಾಪುರ, ಅಲ್ಲಿಂದ ಒಂದು ಕಿಲೋಮೀಟರ್ ಅಷ್ಟೇ. ತುಂಬ ಚೆನ್ನಾಗಿದೆ ಲ್ಯಾಂಡ್. ನೋಡಿ, ನೀವೇ ನೋಡ್ತಾ ಇರಲ್ಲ, ರೆಡ್ ಮಣ್ಣು, ಫ್ಲ್ಯಾಟಾಗಿರೋ ಜಮೀನು ಇಷ್ಟು ಕಮ್ಮಿಗೆ. ಬೆಟ್ಟದೇನು ಬರೀಲಿಲ್ಲ, ಫ್ಲ್ಯಾಟು, ಡೌನು ಅಪ್ಪು ಇಲ್ಲ, ಒಳ್ಳೆ ಮಟ್ಟವಾಗಿದೆ ಜಮೀನು, ಮಟ್ಟವಾಗಿದೆ. ಐದು ಎಕರೆ ಬೌಂಡ್ರಿ, ಸುತ್ತಲೂ ಫೆನ್ಸ್ ಹಾಕ್ಸ್ಕೊಡ್ತಾರೆ. ರೈಟನ್ನು ಓಕೆ ಆದರೆ ಸುತ್ತಲೂ ಫೆನ್ಸ್ ಹಾಕ್ಸಿ ಅವರೇ ಹಾಕ್ಸ್ಕೊಡ್ತಾರೆ ಫೆನ್ಸ್. ಹದಿನೈದು ಹದಿನೈದು ಲಕ್ಷ ಫೈನಲ್ ಹೇಳ್ತಾರೆ, ಹದಿನಾಲ್ಕುವರೆ ಆಗುತ್ತೆ. ನೋಡಿ, ನೀವೇ ನೋಡ್ತಾ ಇರಲ್ಲ, ರೆಡ್ ಸಾಯಿಲು.